ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಒಂದು ಹೊಸ ಡಿಸೈನ್ನಲ್ಲಿ ಮಾಂಗಲ್ಯ ಸರಗಳು ಹಾಗೆ ಸಾದಾ ಸರಗಳು ಬಂದಿದ್ದಾವೆ. ನೋಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿರುವಂತಹ ಆಭರಣಗಳು. ಮೊದಲನೇದಾಗಿ ಬಂದ್ಬಿಟ್ಟು ಹರ್ಗೋಲ್ ಕರಿಮಣಿ ಸರ ಅಂತ ಹೇಳ್ತಾರೆ ಇದಕ್ಕೆ, ಮಿಕ್ಸ್ ಕಟಿಂಗಲ್ಲಿ. ಸೊ ಗಟ್ಟಿ ಬಾಳಿಕೆ ಬರಬೇಕು ಅಂತ ವಿಚಾರ ಮಾಡೋರು ಇದನ್ನು ಮಾಡಿಸ್ಬಹುದು. ಡೈಲಿ ವೇರ್ ಮಾಡಿದರೂ ಕೂಡ ಹನ್ನೆರಡರಿಂದ ಹದಿನೈದು ವರ್ಷದವರೆಗೂ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮಧ್ಯೆ ಮಧ್ಯೆ ಏನಪ್ಪ ಅಂದರೆ ಕರಿಮಣಿ ಏನಿದೆಯಲ್ಲ ಅದು ಸ್ವಲ್ಪ ಮೇಂಟೆನೆನ್ಸ್ ಬರೋದು ಬಿಟ್ಟರೆ ಚೈನ್ ಒಂದು ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿನೈದು ವರ್ಷ ಆರಾಮಾಗಿ ಹಾಕ್ಕೋಬೋದು. ಯಾವುದೇ ಚಿಂತೆ ಇಲ್ದಂಗೆ ಡೈಲಿ ಕೂಡ ವೇರ್ ಮಾಡಿ, ಏನೂ ತೊಂದರೆ ಇಲ್ಲ. ನೋಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿರುವಂತಹ ಸರಗಳು. ಮೊದಲನೇದಾಗಿ ಮೂವತ್ತು ಗ್ರಾಮ್ನಲ್ಲಿ ಹರ್ಗೋಲ್ ಕರಿಮಣಿ ಸರ ಮಿಕ್ಸ್ ಕಟಿಂಗು. ಎರಡನೇದಾಗಿ ಗೋಧಿ ಕಟಿಂಗ್ ಸರ ಅಂತಾರೆ ಇದಕ್ಕೆ. ಇದು ನಲವತ್ತು ಗ್ರಾಮ್ನಲ್ಲಿ ಮಾಡಿರುವಂಥದ್ದು ಎರಡನೇ ಡಿಸೈನು. ಇದು ಫೈವ್ ಪ್ಲಸ್ ಒನ್ನೇ ಅಂತಾರೆ ಇದಕ್ಕೂ ಕೂಡ, ಮಿಕ್ಸ್ ಕಟಿಂಗ್. ಸೊ ಮೂರನೇದಾಗಿ ಸಾದಾ ಸರ. ಇದು ನಲವತ್ತು ಗ್ರಾಮ್ನಲ್ಲಿ ಸಾದಾ ಎರಡೆಳೆ ಯಜಮಾನರಿಗೋಸ್ಕರ ಮಾಡಿಸಿರುವಂಥದ್ದು. ತುಂಬ ಚೆನ್ನಾಗಿದ್ದಾವೆ, ತುಂಬ ಡಿಫ್ರೆಂಟ್ ಆಗಿದ್ದಾವೆ. ಈ ಥರದ ಆಭರಣಗಳು ಬೇಕಾದರೆ Vadiraj jewellers mandipetege ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj jewellers mandipete Davangere. ಧನ್ಯವಾದಗಳು.